ನಮಸ್ಕಾರ ವೀಕ್ಷಕರೇ, sangharsh suddiಗೆ ಸ್ವಾಗತ. ಬೆಳಗಾವಿ ಇಲ್ಲಿನ ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಮೃತಪಟ್ಟ ಘಟನೆ ಶನಿವಾರ ನಡೆದಿದೆ. ಹೆಣ್ಣು ಮಗುವಿನ ಜನ್ಮ ನೀಡಿ ತನಿಖಾ ಮಾದರ್ ಬಾಣಂತಿ ಮೃತಪಟ್ಟಿದ್ದಾಳೆ. ಶುಕ್ರವಾರ ಹೆರಿಗೆಗೆ ಎಂದು ಜಿಲ್ಲಾಸ್ಪತ್ರೆ ದಾಖಲಿಸಲಾಯಿತು. ಸೀಸರಿನ್ ಮಾಡಬೇಕು ಎಂದು ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಬಂದ ವೈದ್ಯರು ಹೆರಿಗೆ ಮಾಡಿದ ಬಳಿಕ ತನಿಖಾ ಮೃತಪಟ್ಟಿದ್ದಾಳೆ. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವೈದ್ಯರ ನಿರ್ಲಕ್ಷ್ಯದಿಂದಲೇ ಬಾಣಂತಿ ಸಾವಾಗಿದೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆಸ್ಪತ್ರೆಯ ಮುಂಭಾಗದಲ್ಲಿ ನ್ಯಾಯಕ್ಕಾಗಿ ಪೋಷಕರ ಧರಣಿ ನಡೆಸಿದ್ದಾರೆ. ಸಿಜರಿನ್ ಮಾಡಿದ ವೈದ್ಯ ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಈ ತರಹ ಸುದ್ದಿಗಾಗಿ ನೋಡ್ತಾ ಇರಿ sangharsh suddi. ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ನಮ್ ನೈಟ್ ಅಂದ ಬಂದೇ ಬಿಟ್ನಿ ಕಾರ್ ಗಾಡಿ ಮಾಡ್ಕೊಂಡ್ರಿ. ಆಮೇಲೆ ನಮ್ಮ ಮಮ್ಮಿ 2 ಗಂಟೆಗಂದ ನನ್ಗೆ ಫೋನ್ ಹಚ್ಚಿದಾಳ, ನಿಖಿತಾ ನಾ 11 ಗಂಟೆಗೆ ಅಡ್ಮಿಟ್ ಮಾಡೇನ್ವಾ, ಮತ್ತ ಈಗೆಲ್ಲ ಬೆಡ್ ಎಲ್ಲ ಕೊಟ್ಟಿದಾರು, ಮತ್ ಸಿಲಾನ್ ಎಲ್ಲ ಹಚ್ಚಿದಾರು ಅಂತಂದ ಹೇಳಿದಾರೆ. ಆಮೇಲೆ ಸಿಲಾನ್ ಹಚ್ಚಿದಾರ, ಆಯ್ತು ಸರಿ ನಾ ಫೋನ್ ಹಚ್ಕೋತೇನೆ ಅದೇನ್ರಿ, ನನ್ ಫೋನ್ ಕಾಲ್ ಹಿಸ್ಟ್ರಿ ಬೇಕಾದ್ರೆ ನೋಡ್ರಿ ನೀವು. ಆಮೇಲೆ 7 ಗಂಟೆಗಂದ್ರ ಒಳಗ್ ಹೋಗ್ತಿದಾರ, 8 ಗಂಟೆಗೆ ಡಾಕ್ಟರ್ ಬಂದಾರ. 8:20 ಅಂದ ಬರೋಬ್ಬರ ಇದ ಡೆಲಿವರಿ ಆಗೈತ್ರಿ. ಕುಸ್ನ ಒಂದ್ ಕೊಟ್ರ ಹತ್ರ ಅರ್ವಿ ಕೊಡಂದ ಕೊಟ್ರ. ಆಮೇಲೆ ಹೋಗಿ ಕಾಂಜನಾಗ ಇಟ್ಟಿರ ಅವ್ರು. ಆಮೇಲೆ ಕಾಂಜನಾಗ ಇಟ್ಟಾದ್ಮೇಲೆ ಅವ್ರ ಹಸ್ಬೆಂಡ್ ಕಡೆ ಬಂದ್ರತ್ತ, ಆಪರೇಷನ್ ಮಾಡೋದೇನ್ ಕೇರ್ ಬ್ಯಾಡ ನಮಗ ಇನ್ನೊಂದ್ ಗಂಡ್ ಮಗು ಆಗಲಿ ಅಂತ ಬಿಟ್ರ. ಆಮೇಲೆ ಗಂಡ್ ಮಗು ಆಗಲಿ ಅಂದ ಆ ಡೋರ್ ಕ್ಲೋಸ್ ಮಾಡ್ಕೊಂಡ್ ಬಿಟ್ಟಿದಾರ. ಡೋರ್ ಅವ್ರ ಮನಸ್ಸಿಗೆ ಬಂದ ತೆಗ್ಯಾಕತ್ತಾರ, ನಮ್ಮ ಮಮ್ಮಿ ಕಾಲ್ ಮುಗ್ಯಾಕತ್ತಾರ, ಮಟ್ಟಾಕತ್ತಾರ. ಏನಾಗೈತ್ ನನ್ ಮಗಳಿಗೆ ಹೇಳಂದ್ರ ಅವ್ರ ಬಾಯಿಲಿ ಒಂದ್ ಪಿಟ್ ಇದ ಶಬ್ದವೇ ಬಂದಿಲ್ಲ. ಆಮೇಲೆ ಮತ್ತೆ ಡೋರ್ ಕ್ಲೋಸ್, ಪೊಲೀಸ್ ಬಂದಾದ್ಮೇಲೆ ಅವ್ರು ಸೀದಾ ಒಳಗ ಹೋಗ್ತಾರತ್ತ. ಸೀದಾ ಒಳಗ ಹೋದ್ರ ಅವ್ರ. ಆಮೇಲೆ ಅವ್ರು ಹೊರಗ್ ಹೋದ್ನ 10:35 ಆದ್ಮೇಲೆ ನಮ್ ಹಿಂಗ ಆಗೈತಿ ಡೆತ್ ಆಗಿದಾಳ ಅಂತಂದ. ಆಮೇಲೆ ಡೆತ್ ಆದ್ಮೇಲೆ ನಾವ್ 11 ಈ ನಮ್ಮ ಇಲ್ಲೇ ಅದಾವ, ನಮ್ ಫ್ಯಾಮಿಲಿ ಎಲ್ಲ ಇಲ್ಲೇ ಐತಿ. ಆಮೇಲೆ ನಾ ಏನ್ ಮಾಡಿ ಎಲ್ಲ ನಮ್ ಫ್ಯಾಮಿಲಿ ಎಲ್ಲ ಹೋದ್ರ. ಆಮೇಲೆ ಡಾಕ್ಟರ್ ಒಬ್ರು ಹೊರಗ್ ಬಂದಿಕ್ಕಿಲ್ಲ. ನಾ ಇಲ್ಲಿ ಬರೋಬ್ಬರ್ ಅದೇನಿ, ನಮ್ ಹಸ್ಬೆಂಡ್ ನಾನು ನಮ್ಮ ಅತ್ತಿ ಎಲ್ಲ ಬಂದೇನಿ, ಎಲ್ಲಾ ಡಾಕ್ಟರ್ಗಳು ಒಂದ ಹಿಂಗ್ ರೌಂಡ್ ಆಗಿ ಸರ್ಕಲ್ ಆಗಿ ನಿಂತಿದಾರ. ಅವಾಗ ಡಾಕ್ಟರ್ ಬರ್ದಿಲ್ಲ, ಈಗ ಅವಾಗ ಹೆಂಗ್ ಸರ್ಕಲ್ ಆಗಿ ನಿಂತಿದ್ರ ಅವ್ರ. ಈಗ ಅವ್ರ ಡೆತ್ ಅವ್ರ ಹಸ್ಬೆಂಡ್ ಏನು ಹೇಳಿಲ್ಲ ಅವ್ರ ನಮ್ ಸರ್.
ಏನ್ ಹೇಳ್ತಾ ಇಲ್ಲ ಡೆತ್ ಬಗ್ಗೆ?
ಏನು ಅಂದ ಏನು ಒಂದ್ ಪಿಟ್ ಅವ್ರ ಬಾಯಿಲ ಮಾತ್ ಬಂದಿಲ್ಲ. ಲಾಸ್ಟ್ 10:35 ಅವಾಗ ಹೇಳ್ತಾರ ನೋಡ್ರಿ, ಡೆತ್ ಆಗಿದ್ದಾಳ ನಿಮ್ ಹುಡುಗಿ ಅಂತಂದ್.
ಯಾಕಂತಂದ್ ಏನ್ ಕೇಳಿ?
ಏನು ಇಲ್ಲ ರೀ ಸರ. ಇದ ಮತ್ ಒಂದ್ ವಾರದಿಂದ ಈಕಿಂದ ಇದ ಬ್ಲಡ್ ಚೆಕಪ್ ಎಲ್ಲ ಇಲ್ಲಿಯೂ ಆಗಿದಾವ್ರಿ, ಎಲ್ಲ ನಾರ್ಮಲ್ ಐತ್ ಅಂತ ಅಂದಿದಾರ. 14% ಬ್ಲಡ್ ಐತಿ, ಹೊರಗಿಂದ ಬ್ಲಡ್ ಬರ್ಕೊಟ್ರು ಅದು ರಿಪೋರ್ಟ್ ನಾವ್ ಎಲ್ಲಾ ಮಾಡ್ಸ್ಕೊಂಡ್ ಬಂದೇವ್ರಿ ನಾವ್. ಆಮೇಲೆ ಅದಕ್ಕ ನಮ್ಗ್ ನ್ಯಾಯ ಕೊಡ್ಸಾಕ್ ಬೇಕ್ರಿ. ಅದಕ್ಕ ಅವ್ರ ಆ ಡೆಡ್ ಬಾಡಿ ಇಲ್ಲೇ ಇರ್ತೇವ್ರಿ, ಹುಡುಗರು ಇಲ್ಲೇ ಇರುವಾರ್ರಿ. ಅವ್ರ ಪಪ್ಪ ಬಿ ಶಿವಲ್ನಾಗ ಅಡ್ಮಿಟ್ ಅದಾರಿ ಸರ್. ಈಗ ಎಲ್ಲಾ ರಿಪೋರ್ಟ್ಗಳೆಲ್ಲ ಕೊಟ್ ಕಳ್ಸೀನ್ರಿ ನಾನು.
ರಾಜೇಶ್ವರಿ ರೀ.
ಆಧಾರ್ ಅನ್ನೋ ಒಬ್ಬರು 23 ವರ್ಷದ ಹೆಣ್ಮಗಳು ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ರು. ಎರಡನೇ ಹೆರಿಗೆಗಾಗಿ ಬಂದಿದ್ದರು. ಒಂದನೇ ಹೆರಿಗೆನೂ ಅವ್ರದ್ದು ಸಿಜರಿನ್ ಆಗಿತ್ತು. ಎರಡನೇ ಹೆರಿಗೆ ಇಲ್ಲಿ ಅವ್ರು ಸಿಜರಿನಿಗೆ ಎಲೆಕ್ಟಿವ್ ಸಿಜರಿನ್ ಮಾಡೋಣ ಅಂತ ತೊಗೊಂಡಿದ್ರು. ಬಟ್ ರಾತ್ರಿ ಅದು ಏನಂತಾರೆ ನಮ್ಮ ಆಮ್ನಿಯೋಟಿಕ್ ಫ್ಲೂಯಿಡ್ ರಪ್ಚರ್ ಆದಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂತಂತಂದರೆ ಸಿಜರಿನ್ ಮಾಡಬೇಕಂತ ರಾತ್ರಿ ಸಿಜರಿನ್ಗೆ ತೊಗೊಂಡಿದ್ದಾರೆ. ಆದರೆ ಸಿಜರಿನ್ ಮಾಡಿ ಮಗು ಹೊರಗೆ ತೆಗೆದಿದ್ದಾರೆ ಮಗುವನ್ನ. ಆಮೇಲೆ ಏನಾಗಿದೆ ಅಂತಂತಂದರೆ ಅಲ್ಲಿನ ಟೇಬಲ್ ಮೇಲೇ ಆ ತಾಯಿ ಅಸುನೀಗಿದ್ದಾರೆ. ಕಾರಣ ಆ ಮಗು ಅಲ್ಲಿಂದ ಆ ಮಗುನ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ಆ ತಾಯಿಗೆ ಏನು ಸೂಚರ್ ಹಾಕಬೇಕು ಅದೇ ರೀತಿ ಅಲ್ಲಿ ರಿಸಸ್ಟೇಷನ್ ಮಾಡಿದ್ದಾರೆ. ಅಲ್ಲಿ ಏನೋ ಮಾಡಿ ಅಷ್ಟೆಲ್ಲ ಮಾಡಿದ್ರು ಉಳಿಸ್ಲಿಕ್ಕೆ ಆಗಲಿಲ್ಲ. ಅದೊಂದು ಸಮಸ್ಯೆ ಆಗಿದೆ ಇಲ್ಲಿ. ಅದಕ್ಕಾಗಿ ನಾವು ಇಲ್ಲೊಂದು ತಂಡವನ್ನು ರಚಿಸ್ತೀವಿ. ಇಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ ಏನಾಗಿದೆ ಅನ್ನೋದನ್ನು ತಗೊಂಡು ಅದಕ್ಕೆ ಯಾರಿಗೆ ನಾವು ಏನು ಆ್ಯಕ್ಷನ್ ತೊಗೋಬೇಕು, ಯಾರ ಮೇಲೆ ಏನು ಮಾಡಬೇಕು ಅನ್ನೋದನ್ನು ನಾವು ಕ್ರಮ ಜರುಗಿಸ್ತೀವಿ.
ಸರ್, ಈಗ ಪೋಷಕರಿಗೆ ಕನಿಷ್ಠ ಮಾಹಿತಿ ಆದರೂ ಕೊಡಬೇಕಿತ್ತಲ್ಲ ಸರ್. ನೀವು ನಿನ್ನೆ ಮಾಹಿತಿನೇ ಕೊಟ್ಟಿಲ್ಲ ಅಂತ ನಿಮ್ಮ ವೈದ್ಯರು ಪೊಲೀಸರಿಗೆ ಕರೆಸ್ತೀರಿ, ಆದರೆ ಪೋಷಕರಿಗೆ ಹೇಳ್ಬೇಕಲ್ಲ ಏನಾಗಿದೆ ಅಂತ, ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ. ಇದು ಕನಿಷ್ಠ ಕೆಲಸ ಅಲ್ಲ ನಿಮ್ಮ ವೈದ್ಯಕೀಯ ಸಿಬ್ಬಂದಿ.
ಅದು ಮಾಡಬೇಕಾಗಿತ್ತು. ಬಟ್ ಏನಾಗುತ್ತಾ ಅಂತಂತಂದರೆ ಈಗ ಸಿಸೇರಿಯನ್ ಮಾಡಿದ್ದಾರೆ ಅಂತಂತಂದರೆ ಪೂರ್ತಿ ಅದನ್ನೆಲ್ಲ ಸೂಚರ್ ಮಾಡಬೇಕಾಗತ್ತೆ. ಅದೇ ರೀತಿ ಅದ್ರ ಜೊತೆ ಜೊತೆಯಾಗಿ ರಿಸಸ್ಟೇಷನನ್ನು ಮಾಡುವಂಥ ಪದ್ಧತಿ ಇರ್ತದೆ, ಅದನ್ನು ಮಾಡಬೇಕಾಗಿರ್ತದೆ. ಒಂದು ನಿಮ್ದು ಅವ್ರದ್ದು ಕಳಕಳಿ ಏನಿದೆ ಅನ್ನೋದು, ಅವ್ರದ್ದು ನೋವೇನಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಆದರೆ ಆ ಒಂದು ಎಮರ್ಜೆನ್ಸಿ ಸಿಚುವೇಶನ್ದಲ್ಲಿ ಇದೊಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು. ನಾನು ಅದನ್ನು ಅದ್ರ ಬಗ್ಗೆ ನಾನು ಪರಿಶೀಲಿಸಿ ಕ್ರಮ ಜರುಗಿಸ್ತೀನಿ.
ನಿಮ್ಮ ಹೆಸರು ಸರ್?
ನಂದು ಡಾಕ್ಟರ್ ರಮೇಶ್ ದಂಡಿಗೆ ಅಂತ, ತಾಲೂಕಾ ವೈದ್ಯಾಧಿಕಾರಿಗಳು, ಬೆಳಗಾವಿ.